ಇನ್ನು ರಾಜ್ಯದಲ್ಲಿ ಮತ್ತೆ ಕೊರೋನಾ ಮಾರಿ ವಕ್ಕರಿಸಿದೆ. ನಾಳೆಯಿಂದಲೇ ಕೋವಿಡ್ ಟೆಸ್ಟಿಂಗ್ ಆರಂಭ ಆಗುತ್ತೆ. ರಾಜ್ಯದಲ್ಲಿ ಈವರೆಗೂ ಮೂವತ್ತೈದು ಮಂದಿಯಲ್ಲಿ ಕೊರೋನಾ ಸೋಂಕು ಪತ್ತೆಯಾಗಿದೆ. ಬೆಂಗಳೂರು ಒಂದರಲ್ಲೇ ಮೂವತ್ತೆರಡು ಜನರಿಗೆ ಕೋವಿಡ್ ಪತ್ತೆಯಾಗಿದೆ. ಬೆಂಗಳೂರಲ್ಲಿ ಮೂವರು ಮಕ್ಕಳಿಗೂ ಕೂಡ ಕೊರೋನಾ ಪಾಸಿಟಿವ್ ಬಂದಿದೆ. ಈ ಹಿನ್ನೆಲೆಯಲ್ಲಿ ಟೆಸ್ಟಿಂಗ್ಗೆ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ. ನಾಳೆಯಿಂದಲೇ ಕೋವಿಡ್ ಟೆಸ್ಟಿಂಗ್ ಆರಂಭ ಆಗುತ್ತೆ. ಎಂಟು R T P C R testing lab ತೆರೆಯೋದಕ್ಕೆ ನಿರ್ಧಾರವನ್ನ ಮಾಡಲಾಗಿದೆ. ಆರೋಗ್ಯ ಇಲಾಖೆಯಿಂದ ಮುನ್ನೆಚ್ಚರಿಕಾ ಕ್ರಮವನ್ನ ತೆಗೆದುಕೊಳ್ಳಲಾಗ್ತಾ ಇದೆ. ವಿಕ್ಟೋರಿಯಾ ಬೌರಿಂಗ್ ಆಸ್ಪತ್ರೆಯಲ್ಲಿ ಟೆಸ್ಟಿಂಗ್ ನಡೆಯುತ್ತೆ. ಇನ್ನು ಸೋಂಕು ಜಾಸ್ತಿ ಆದ್ರೆ ಟೆಸ್ಟಿಂಗ್ ಸೆಂಟರ್ಗಳನ್ನ ಏರಿಕೆ ಮಾಡುವಂತಹ ಸಾಧ್ಯತೆ ಕೂಡ ಇದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ನಟರಾಜ್ ದಿಗ ನಮ್ಮ ಜೊತೆಗೆ ಜಾಯ್ನ್ ಆಗ್ತಾ ಇದ್ದಾರೆ. ನಟರಾಜ್ ದಿಗ, ಕೋವಿಡ್ ಆತಂಕ ಹೆಚ್ಚಾಗ್ತಾ ಇದೆ. ಸೊ ಈಗ ರಾಜ್ಯ ಸರ್ಕಾರ ಕೂಡ ಮುನ್ನೆಚ್ಚರಿಕಾ ಕ್ರಮವನ್ನು ವಹಿಸಿಕೊಳ್ಳೋದಕ್ಕೆ ಮುಂದಾಗಿರುವಂತದ್ದು, ಟೆಸ್ಟಿಂಗ್ ಸೆಂಟರ್ಗಳನ್ನು ಕೂಡ ಆರಂಭ ಮಾಡ್ತಾ ಇದೆ. ನಾಳೆಯಿಂದಲೇ ಟೆಸ್ಟಿಂಗ್ ಆರಂಭ ಆಗುತ್ತೆ ಅನ್ನುವಂಥದ್ದು, ಏನೆಲ್ಲ ಡೀಟೇಲ್ಸ್ ಇದೆ?
ಎಸ್ ಮಧುಕರ್, ರಾಜ್ಯದಲ್ಲಿ ಒಂದು ಸದ್ದಿಲ್ಲದೆ ಈ ಕೊ ಅಂದರೆ ಕೊರೋನಾ ಮಹಾಮಾರಿ ಹೆಚ್ಚು ಅಂದರೆ ಎಚ್ಚರಿಕೆ ನೀಡಿದೆ ಅನ್ನೋದು ಇಲ್ಲಿ ನಮಗೆ ಕಂಡು ಬರ್ತದೆ. ಯಾಕಂತಂದರೆ ಹಾಂಗ್ಕಾಂಗ್, ಬ್ಯಾಂಕಾಕ್ ಈ ರೀತಿಯಾದಂತಹ ಒಂದು ದೇಶಗಳಲ್ಲಿ ಈ ರೀ ಕೊರೋನಾ ಮಹಾಮಾರಿ ಇಲ್ಲಿ ಏರಿಕೆ ಆಗಿದ್ದು, ಈಗ ಸದ್ಯ ರಾಜಧಾನಿಯಲ್ಲೂ ಕೂಡ ಒಂದು ಅಂದರೆ ನಮ್ಮ ರಾಜ್ಯದಲ್ಲಿ ಈಗ ಸದ್ಯಕ್ಕೆ ಮೂವತ್ತೈದು ಕೋವಿಡ್ ಅಂದರೆ ಕೋವಿಡ್ ಪತ್ತೆ ಆಗಿರ್ತಕ್ಕಂಥದ್ದು. ಬೆಂಗಳೂರಿನಲ್ಲೇ ಮೂವತ್ತೆರಡು ಪೇಷಂಟ್ಗಳು ನಮಗೆ ಇಲ್ಲಿ ಲಭ್ಯವಾಗ್ತಾ ಇದ್ದಾರೆ. ಅಂದರೆ ಈ ಹಿನ್ನೆಲೆ ಬೆಂಗಳೂರಿನ ಒಂದು ಖಾಸಗಿ ಆಸ್ಪತ್ರೆ ಖಾಸಗಿ ಆಸ್ಪತ್ರೆ ಆಗಿರ್ಬೋದು, ಸರ್ಕಾರಿ ಆಸ್ಪತ್ರೆ ಎಲ್ಲ ಕಡೆ ಕೂಡ ಇಲ್ಲಿ ಎಚ್ಚರವನ್ನು ವಹಿಸೋದಕ್ಕೆ ಇಲ್ಲಿ ಆರೋಗ್ಯ ಇಲಾಖೆ ಸೂಚನೆಯನ್ನು ನೀಡಲಾಗಿದೆ. ಮತ್ತೆ ನಾಳೆಯಿಂದ ಎಲ್ಲ ಅಂದರೆ ಬೋರಿಂಗ್ ಹಾಸ್ಪಿಟಲ್ ಆಗಿರ್ಬೋದು, ವಿಕ್ಟೋರಿಯಾ ಹಾಸ್ಪಿಟಲ್ ಆಗಿರ್ಬೋದು, ಕೆ ಸಿ ಜನರಲ್ ಆಗಿರ್ಬೋದು, ಈ ರೀತಿಯ ಒಂದು ಆಸ್ಪ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಒಂದು ಟೆಸ್ಟಿಂಗ್ ಅನ್ನ ಇಲ್ಲಿ ಮಾಡಲಾಗುತ್ತೆ. ಬೆಂಗಳೂರು ಮಾತ್ರವಲ್ಲದೆ ಬೆಳಗಾವಿ ಆಗಿರ್ಬೋದು, ರಾಯಚೂರು ಆಗಿರ್ಬೋದು, ದಾವಣಗೆರೆ ಈ ರೀತಿಯಾದಂತಹ ಒಂದು ಪ್ರಮುಖ ಆಸ್ಪತ್ರೆಗಳಲ್ಲಿ ಈ ರೀತಿಯಾದಂತಹ ಒಂದು ಟೆಸ್ಟಿಂಗ್ ಅನ್ನ ಮಾಡಲಾಗುತ್ತೆ. ಸೊ ಈ ಟೆಸ್ಟಿಂಗ್ ಅನ್ನ ಅಂದ್ರೆ ಯಾರು ಸೋಂಕು ಸೋ ಯಾರಿಗೆ ಸೋಂಕು ಇರುತ್ತೆ ಅವ್ರನ್ನ ಕೂಡಲೇ ಒಂದು ಅಡ್ಮಿಟ್ ಅನ್ನ ಮಾಡಬೇಕಾಗುತ್ತೆ. ಸೊ ಎಲ್ರಿಗೂ ಕೂಡ ಅಂದ್ರೆ ಈಗ ಒಂದು ನಾವು ಕ್ಲೈಮೇಟ್ ಅನ್ನ ಕೂಡ ಗಮನಿಸ್ತಾ ಹೋಗ್ಬೋದು. ಒಂದು ಸಣ್ಣ ಪುಟ್ಟ ಕೆಮ್ಮು, ನೆಗಡಿ, ಜ್ವರ ಈ ರೀತಿಯಾದಂತಹ ಒಂದು ಸಂದರ್ಭದಾಗ ಮುಂಜಾಗ್ರತಾ ಕ್ರಮ ಕ್ರಮವಾಗಿ ಇಲ್ಲಿ ತೋರಿಸ್ಕೊಳ್ಳೋದು ತುಂಬಾ ಉತ್ತಮ ಅಂತ ಆರೋಗ್ಯ ಇಲಾಖೆ ಇಲ್ಲಿ ಹೇಳ್ತಾ ಹೇಳಲಾಗ್ತಾ ಇದೆ. ಸೊ ಇದೇ ರೀತಿಯ ಒಂದು ಟೆಸ್ಟ್ಗಳನ್ನ ಇಲ್ಲಿ ನಾಳೆಯಿಂದ ಪ್ರಾರಂಭ ಮಾಡಲಾಗುತ್ತೆ. ಸೊ ಇಡೀ ಕರ್ನಾಟಕ ರಾಜ್ಯದಾದ್ಯಂತ ಎಲ್ಲ ಆಸ್ಪತ್ರೆಗಳಲ್ಲೂ ಕೂಡ ಟೆಸ್ಟಿಂಗ್ಗಳನ್ನ ಇಲ್ಲಿ ಇಡಲಾಗುತ್ತೆ. ಯಾವುದೇ ರೀತಿಯಾದಂತ ಅಂದ್ರೆ ನಾವು ಗಮನಿಸ್ತಾ ಹೋಗ್ಬೋದು ಅಂದ್ರೆ ಮೊದಲ ಬಾರಿ ಕೊರೋನಾ ಬಂದಾಗ ಸರ್ಕಾರಕ್ಕೂ ಕೂಡ ಒಂದು ಯಾವ ರೀತಿಯಾದಂತಹ ಒಂದು ಪ್ರಕ್ರಿಯೆ ಮಾಡಬೇಕು ಅಂತ ಗೊತ್ತಾಗಿರಲಿಲ್ಲ. ಆದ್ರೆ ಈ ರೀ ಈಗ ಈಗ ನಾವು ಏನ್ ನೋಡ್ತಾ ಇದೀವಲ್ಲ, ಈಗ ಎಲ್ಲ ಕ್ರಮಕ್ಕೂ ಇಲ್ಲಿ ಒಂದು ಔಷಧಿ ನಮಗೆ ಕಂಡು ಬರುತ್ತೆ. ಸೊ ಎಲ್ಲ ಯಾವುದೇ ರೋಗಕ್ಕೂ ಕೂಡ ನಮಗೆ ಇಲ್ಲಿ ಮದ್ದನ್ನ ನೀಡ್ಬೋದು ಅನ್ನೋ ಮಾತುಗಳು ಕೂಡ ಇಲ್ಲಿ ಆರೋಗ್ಯ ಇಲಾಖೆ ಹೇಳ್ತಾ ಇದೆ. ಸೊ ಇಂಥ ಸಂದರ್ಭದಲ್ಲಿ ಮುಂಜಾಗ್ರತಾ ಕ್ರಮವಾಗಿ ನಾಳೆಯಿಂದ ಇಲ್ಲಿ ಟೆಸ್ಟಿಂಗ್ಗಳು ನಡೆಯುತ್ತೆ Madhukar.
Okay, thank you Nataraj ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.